ಇದರಿಂದ ಜಿಲ್ಲೆಯ ಎಲ್ಲಾ ನದಿಗಳು ತುಂಬಿ ಹರಿತಾ ಇದೆ.
ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಬಲವಂತವಾಗಿ ಅಂದರೆ ನಾವು ಒಂದು ಸೈಕಲ್ ತುಳಿಯೋದಾಗಲಿ, ಮೂಟೆ ಎತ್ತುವುದಾಗಲಿ, ಅಥವಾ ಒಂದು ಟ್ರಕ್ಕಿಂಗ್ ಅಂದರೆ ಬೆಟ್ಟ ಹತ್ತುವುದಾಗಲಿ, ಅಥವಾ ಏನೋ ಒಂದು ಬಲವಂತವಾಗಿ, ಮತ್ತು ಈ ರತಿ ಶೃಂಗಾರ ಅಂದರೆ ಶೃಂಗಾರದ ರೀತಿಯಲ್ಲಿ ಸ್ತ್ರೀಯರ ಹತ್ರ
ಇವತ್ತು ಬೆಳಿಗ್ಗೆ ತುಂಗಾ ಜಲಾಶಯಕ್ಕೆ ಸಂಸದ ರಾಘವೇಂದ್ರ ಬಾಗಿನ ಶಿವಮೊಗ್ಗದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದ್ದು, ರಾಜಧಾನಿಯ ತುಂಗಾ ಜಲಾಶಯ ಭರ್ತಿಯಾಗಿದೆ. ಈ ಹಿನ್ನೆಲೆಯಲ್ಲಿ ತುಂಗಾ ಜಲಾಶಯಕ್ಕೆ ಬಿವೈ ರಾಘವೇಂದ್ರ ಬಾಗಿನ ನೀಡಿದ್ದಾರೆ. ಈ ವೇಳೆ ರಾಘವೇಂದ್ರ ಜೊತೆಗೆ ತೀರ್ಥಹಳ್ಳಿ ಶಾಸಕ ಆರ್ ಮುರಳೀಧರ, ಪರಿಷತ್ ಸದಸ್ಯ ಬಿಎಸ್ ನಳಿನ್ ಹಾಗೆ ಬಿಜೆಪಿ ಜಿಲ್ಲಾಧ್ಯಕ್ಷ ಕೆಎಂ ಮೇಘರಾಜ್ ಸೇರಿ ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದರು.
ಅತಿ ಹೆಚ್ಚು ಸಂಪರ್ಕ ಇರುವುದಾಗಲಿ, ಇಂಥದ್ರಿಂದ ನಮ್ಮ ಅವಯವಗಳು ಒಡ್ಕೊತವೆ, ಆಮೇಲೆ ಡ್ಯಾಮೇಜ್ ಆಗ್ತದೆ.
ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ನಿರ್ಮಾಣಗೊಂಡಿದ್ದ ಸೇತುವೆ ಕುಸಿತ ವಿಚಾರ ನಾನಿಂದ ಪ್ರತಿಕ್ರಿಯಿಸಿದ್ದು, ನಿರ್ಮಾಣ ನಿರ್ಮಾಣ ಇದೆ.
ಆ ಡ್ಯಾಮೇಜ್ ಆದಾಗ ಆ ಕಫದಲ್ಲಿ ಕೆಮ್ಮಿದಾಗ ಕಫದಲ್ಲಿ ರಕ್ತ ಕಾಣಿಸುತ್ತೆ.
ಪೂರ್ತಿಗೂ ಮುನ್ನ ಗುಡ್ಡ ಕುಸಿದ್ರೆ ಏನು ಮಾಡೋದಕ್ಕೆ ಆಗೋಲ್ಲ.
ಅದಕ್ಕೇನು ಮಾಡ್ತಾರೆ, ಏನೋ ಆಗಿದೆ ಅಂದ್ಬಿಟ್ಟು ಆಸ್ಪತ್ರೆಗೆ ಹೋಗಿ ಟೆಸ್ಟ್ ಮಾಡಿಸಿದಾಗ ಅದೇ ಅಲ್ಲಿ ಆ ಟೆಸ್ಟು ಈ ಟೆಸ್ಟಲ್ಲಿ ಏನಾಗುತ್ತಂದರೆ,
ತೀರ್ಥಹಳ್ಳಿಯಲ್ಲಿ ಎಲ್ಲಾ ರೀತಿಯ ಕಟ್ಟಡಗಳು ಚೆನ್ನಾಗಿಯೇ ಇದೆ. ನಾವು ಮೇಸ್ತ್ರಿ ಕೆಲಸ ಮಾಡಿ ಮಾಡಿಸಿಕೊಳ್ಳದೆ ಆಗೋದಿಲ್ಲ. ಎಲ್ಲಾ ಕೆಲಸಗಳು ಚೆನ್ನಾಗಿಯೇ ಆಗಿದೆ ಎಂದು ಹೇಳಿದ್ದಾರೆ.
ಟೆಸ್ಟು ಜಾಸ್ತಿ ಮಾಡಿ ಆ ರಕ್ತವನ್ನು, ರಕ್ತದಲ್ಲಿ ರಕ್ತ ಬರುತ್ತಂತ ಆ ಕಾಯಿಲೆ ಈ ಕಾಯಿಲೆ ಅಂತ ಸೃಷ್ಟಿ ಮಾಡ್ತಾರೆ.
ಸೇತುವೆ ಕುಸಿತದ ಆತಂಕ ತೋರಿದೆ.
ಮತ್ತು ಅದಕ್ಕೆ ಟ್ಯಾಬ್ಲೆಟು, ಇಂಜೆಕ್ಷನ್ಸು, ನಾನಾ ರೀತಿಯ ಇವನ್ನು ಕೊಡ್ತಾರೆ.
ಕರ್ನಾಟಕ ಮಳೆಗಾಲದಲ್ಲಿ ಶಿವಮೊಗ್ಗ ತಾಲೂಕಿನ ಆನೆಗುಡ್ಡ ಸಮೀಪ ಗುಡ್ಡ ಕುಸಿದು ಬಿದ್ದಿದೆ.
ಆದರೆ ಮನೆಯಲ್ಲಿರುವಂತಹ ವಸ್ತುಗಳಿಂದ ಅಂತಹ ಕಾಯಿಲೆಗಳನ್ನು ನಾವು ಕಡಿಮೆ ಮಾಡ್ಕೋಬೋದು.
ಘಟನಾ ಮೇಲೆ ಅಂತ ಹೇಳಲಾಗಿದೆ.
ಅಂದರೆ ಶಾಶ್ವತವಾಗಿ ಅದನ್ನು ಕಲಿಸ್ಬೋದು. ಅಷ್ಟು ಶಕ್ತಿ ನಮ್ಮ ಒಂದು ಮನೆಯಲ್ಲಿರುವಂತಹ
ತುಂಗಭದ್ರೆ ನದಿ ನೀರು ಹೆಚ್ಚಳವಾಗಿದ್ದು ಹಾವೇರಿ ಜಿಲ್ಲೆ ಸಮೀಪ ಚಿಕ್ಕಮರುವ, ಚಪ್ಪರದಹಳ್ಳಿ,
ನಮ್ಮ ಅಡುಗೆ ಮನೆಯಲ್ಲಿರುವಂಥ ವಸ್ತುಗಳಿಂದ ಆಗುತ್ತೆ. ಈ ಬಲವಂತವಾಗಿ ಸ್ಮೋಕಿಂಗು, ಡ್ರಿಂಕಿಂಗು ಇದರಿಂದ ಇತ್ಯಾದಿಗಳಿಂದ ಏನೋ ಸ್ವಲ್ಪ ಆ ಕಫದಲ್ಲಿ ರಕ್ತ ಬರ್ತಾಯಿದೆ ಅಂದರೆ ಆ ಸಮಯದಲ್ಲಿ ಈ ಡಯಟನ್ಸ್ ಅಂತಾರೆ ಅಥವಾ ಖರ್ಜೂರ ಅಂತಾರೆ ನೋಡಿ, ಖರ್ಜೂರ.
ಬಳಿ ಇರುವ ಹಿನ್ನೆಲೆ ಮುಳುಗಡೆ ಆಗದಂತೆ ಜಿಲ್ಲಾಡಳಿತ ವಾಹನ ಸವಾರರಿಗೆ ಕಾಲು ತೊಳೆಯೋಕ್ ಹೋಗಿ ನದಿಗೆ ಜಾರಿ ಬಿದ್ದ ಮಾಡಿರೋ ಘಟನೆ ಯಾದಗಿರಿಯ
ಈ ಖರ್ಜೂರವನ್ನು ಒಂದು 30 ಗ್ರಾಮಷ್ಟು ಖರ್ಜೂರವನ್ನು, 30-40 ಗ್ರಾಮಷ್ಟು ಖರ್ಜೂರವನ್ನು, ಒಂದು 3-4 ಖರ್ಜೂರವನ್ನು
ಕಾಸಿಂ ಸಾಬ್
ಓಪನ್ ಮಾಡಿ ಬೀಜ ತೆಗೆದುಬಿಟ್ಟು ಅದನ್ನು ಚೂರು ಚೂರು ಮಾಡಿ ಒಂದು ಕಪ್ಪಿಗೆ ಹಾಕಿ, ಒರಿಜಿನಲ್ ಅಂದರೆ ಶುದ್ಧವಾದ ಜೇನುತುಪ್ಪವನ್ನು ಒಂದು 25-30 ml ಒಂದು ಕಪ್ಪಲ್ಲಿ ಹಾಕಿ ಎರಡು ಮಿಶ್ರಣ ಮಾಡಿ ಅದು ಬೆಳಗಿನ ಜಾವ ಅಥವಾ ಸಾಯಂಕಾಲ ಸೇವನೆ ಮಾಡ್ತಾ ಬಂದರೆ ಈ ಖರ್ಜೂರ ಮತ್ತು ಜೇನುತುಪ್ಪ ಅದಕ್ಕೆ ಬಲ ಬರುತ್ತೆ,
ಜಾರಿ ಬಿದ್ದು ನೀರಿನ ಸೆಳೆತಕ್ಕೆ ಹರಿದುಕೊಂಡು ಹೋಗ್ತಾ ಇದ್ದಾಗ ಅಂಬಿಗರು ತೆಪ್ಪದ ಮೂಲಕ ಆತನನ್ನ ಇನ್ನು ಅಂಬಿಗರ ಸಾಹಸಕ್ಕೆ ವ್ಯಕ್ತಪಡಿಸಿದ್ದಾರೆ. ಬಾಲಕ ಸಾವನ್ನಪ್ಪಿರುವ ಇದೆ. ನರಸೀಪುರ ಮೂಲದ ಚಿರಂತ್ ಗೌಡ ಎಂಬ ಬಾಲಕ ಮಂಗಳವಾರದಿಂದ ಜ್ವರದಿಂದ ಬಳಲ್ತಾ ಇದ್ದ.
ಮತ್ತು ಹೃದಯಕ್ಕೂ ಬಲ ಬರುತ್ತೆ.
ವೆರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಿಸಲಾಗಿತ್ತು.
ಮತ್ತು ಕೆಲವರು
ಸ್ಥಿತಿ ಗಂಭೀರವಾದ ಕಾರಣ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು.
ನಮಗೆ ಶುಗರ್ ಇದೆ ಅಂದರೆ ಮಧುಮೇಹ ಇದೆ, ನಾವು ತಿನ್ನಬಾರ್ದು, ಮತ್ತು ಜೇನುತುಪ್ಪ ತಿನ್ನಬಾರ್ದು ಅಂತ.
ಇತ್ತಕ್ಕೆ ಮಾಡಲಾಗ್ತಾ ಇದೆ.
ಇದನ್ನು 2-3 ಖರ್ಜೂರನ ಓಪನ್ ಮಾಡಿ ಬೀಜ ತೆಗೆದು ಸಣ್ಣ ಸಣ್ಣ ಚೂರು ಮಾಡಿ
ಜನರನ್ನ ಕಾಡ್ತಾ ಇರೋ ಡೆಂಗಿ ಜ್ವರದ ಪ್ರತಿಕ್ರಿಯಿಸಿದೆ.
ಒಂದು ಕಪ್ಪಲ್ಲಿ ಹಾಕಿ ಅದಕ್ಕೆ ಜೇನುತುಪ್ಪ ಹಾಕಿ ರಾತ್ರಿಯೆಲ್ಲ ಬಿಟ್ಬಿಡಿ. ಬೆಳಗ್ಗೆ ಸೇವನೆ ನೆನೆಸಿ ನೆನೆಸಿ ಸೇವನೆ ಮಾಡಿದಾಗ ಅದು ಮಧುಮೇಹ
ಸಂಭವಿದೆ.
ಮಧುಮೇಹಕ್ಕೆ ತೊಂದರೆ ಆಗಲ್ಲ.
ಸಾವಿಗೆ ನಿಖರವಾದ ಕಾರಣ
ಮತ್ತು ಈ ಶುದ್ಧವಾದ ಜೇನುತುಪ್ಪ ಆ ಅಂಗಡಿಯಲ್ಲಿ ಬ್ರ್ಯಾಂಡೆಡ್ ಸಿಗುತ್ತೆ, ನಾವು ಅದೇ ಹೇಳಲ್ಲ, ಶುದ್ಧವಾದ ಜೇನುತುಪ್ಪ ಆಗಿರಬೇಕು. ಅದು ಸೇವನೆ ಮಾಡೋದ್ರಿಂದ ಮಧುಮೇಹಕ್ಕೂ ತೊಂದರೆ ಇಲ್ಲ.
ಕಳೆದುಕೊಂಡಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ
ಈ ದುಂಬೆಗಳು ಜೇನು ಅನೇಕ ಎಲ್ಲೆಲ್ಲ ಹೋಗಿ ಮಕರಂದ ಹತ್ಕೊಂಡು ಬಂದು ಶೇಖರಣೆ ಮಾಡಿ ಇದು ಮಾಡುವಂಥದ್ದು ಒಳ್ಳೆಯದದು. ಅದು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಭಾರಿ ಒಳ್ಳೆಯದು.
ಸಂದರ್ಭದಲ್ಲಿ ಸಿಎಂ
ಯಾವಾಗಿದು 1ರಿಂದ 2 ವಾರ ಅಥವಾ ಒಂದು ತಿಂಗಳು ಸೇವನೆ ಮಾಡ್ತೀವೋ, ಅಥವಾ 1ರಿಂದ 2 ವಾರ ಮಾಡಿ, ಜಾಸ್ತಿ ಮಧುಮೇಹ ಇದ್ದರೆ ಸಾಕು. ಇಲ್ಲ ಅಂದರೆ ಅವ್ರು ಬೇರೆಯವ್ರು ಬೇಕಾದರೆ ಒಂದು 1ರಿಂದ 2 ವಾರ ಡೈಲಿ ಸೇವನೆ ಮಾಡ್ತಾ ಬಂದರೆ ಆ ಒಂದು ಅವಯವಗಳಿಗೆ ಶಕ್ತಿ ಬರುತ್ತೆ, ಬಲ ಬರುತ್ತೆ. ಆಗ ಆ ಬ್ಲೀಡಿಂಗ್ ರಕ್ತವನ್ನು ಬರುವುದು ನಿಲ್ಲುತ್ತೆ. ಸ್ನೇಹಿತರೆ, ಇದರಿಂದ ನಮಗೆ ಮನೆಯಲ್ಲಿರುವಂತಹ ವಸ್ತುಗಳಿಂದ ನಾವು ಈ ಮನೆಯ ರೆಮಿಡಿ, ಹೋಮ್ ರೆಮಿಡಿ ಅಂತಾರೆ, ಇದನ್ನು ಮಾಡಿಕೊಳ್ಳೋದ್ರಿಂದ ನಮಗೆ ಎಷ್ಟು ಲಾಭಗಳಿದೆ, ನಮಗೆ ಹಣವನ್ನು ಉಳಿತಾಯ ಆಗುತ್ತೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ಇದನ್ನು ಮಾಡಿಕೊಳ್ಳಿ, ಅವ್ರ ಮನೆಗೆ ಅವರೇ ವೈದ್ಯರಾಗಲಿ. ನಮಸ್ಕಾರ ಸ್ನೇಹಿತರೆ.
ವರ್ಕ್ ರಿಪೋರ್ಟ್ ತರಲು ಡಿಕೆ ಶಿವಕುಮಾರ್.